ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಬೃಹತ್ ಮಟ್ಟದ ತಮಟೆ ಚಳವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯಾದ್ಯಂತ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ವಿದ್ಯುತ್ ವಿಭಾಗದಲ್ಲಿ ನಡೆದಿರುವ ಇ ಪ್ರೊಕ್ಯೂರ್ಮೆಂಟ್ ವಿದ್ಯುತ್ ಕಾಮಗಾರಿಗಳ ಸಾರ್ವಜನಿಕ ಕಂದಾಯದ ಹಣವನ್ನು ಲೂಟಿ ಮಾಡಿರುವ ಭ್ರಷ್ಟ ಅಧಿಕಾರಿ ಮತ್ತು ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡುವಂತೆ ಒತ್ತಾಯಿಸಿ ಈ ಚಳುವಳಿ ನಡೆಯಿತು.
ಏನೇ ಬರಲಿ, ಅರೆ ಏನೇ ಬರಲಿ, ಅರೆ ಏನೇ ಬರಲಿ, ಅರೆ ಹತ್ತನೇ ತಾರೀಕು ನಗರದ ಪ್ರಸಿದ್ಧ ಪ್ರೆಸ್ ಕ್ಲಬ್ನಲ್ಲಿ ನಾವು ಕೆ I D B ವಿರುದ್ಧ ದಾಖಲಾತಿಗಳನ್ನು ಬಿಡುಗಡೆ ಮಾಡೋ ಮುಖಾಂತರ ಇದೇ ತಿಂಗಳಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಮಾಧ್ಯಮ ಮಿತ್ರರ ಮುಂದೆ ಹೇಳಿಕೆ ಕೊಟ್ಟಿದ್ವಿ. ಅದರಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಸೇನಾನಿಗಳು ಆ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಈ ಸಮಾಜ ಮತ್ತು ಸಂವಿಧಾನದ ಮೇಲೆ, ಬಾಬಾ ಸಾಹೇಬ್ರ ಮೇಲೆ ಇರುವಂತಹ ಗೌರವದಿಂದ ಇವತ್ತಿನ ದಿ- ಇವತ್ತಿನ ದಿನ ನ್ಯಾಯಯುತವಾಗಿ, ಕಾನೂನುಬದ್ಧವಾಗಿ ಹೋರಾಟವನ್ನ ಸ್ವತಂತ್ರ ಉದ್ಯಾನವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಹೋರಾಟ ಇಷ್ಟೇ. ಏನು ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಸಾಲಿನಲ್ಲಿ ನಡೆದಂತಹ ಮೂವತ್ತೆರಡು ಎಲೆಕ್ಟ್ರಿಕಲ್ ವರ್ಕ್ಸ್ ಏನಿದೆ ಕರ್ನಾಟಕ ಆ, ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯಲ್ಲಿ, ಅಲ್ಲಿ ಆ ಕಾಮಗಾರಿಗಳಲ್ಲಿ ಭಾಗಿಯಾಗಿರುವಂತಹ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಸಿ ಐ ಡಿ ತನಿಖೆಗೆ ಒತ್ತಾಯಿಸ್ತಾ ಇದ್ದೀವಿ. ಇವತ್ತಿನ ದಿನ ನಾವು ಮಾಧ್ಯಮ ಮುಖಾಂತರ ನಾವು ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮುಂದಿನ ಆರನೇ ತಾರೀಕಿನಿಂದ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಈ ಅಧಿವೇಶನದಲ್ಲಿ ಇವತ್ತಿನ ದಿನಕ್ಕೆ ಸಿ ಐ ಡಿ ತನಿಖೆಗೆ ಒಪ್ಪಿಸಕ್ಕಾಗ್ಲಿಲ್ಲ ಅಂದ್ರೂ ಆ ಮಂಡಳಿಯ ಮುಖ್ಯಸ್ಥರು ಯಾರಿದ್ದಾರೆ, ಸಿ ಒ ಮಹೇಶ್ ಸಾಹೇಬ್ರು, ಅವರು ಒಂದು ನಿವೃತ್ತಿಯ ಹೈಕೋರ್ಟ್ ನ್ಯಾಯಾಧೀಶರನ್ನು ನೇಮಕ ಮಾಡಿ ಒಂದು ಸಮಿತಿ ರಚನೆ ಮಾಡಿ ತನಿಖೆಗೆ ಒಳಪಡಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ. ಇಲ್ಲ, ಇದನ್ನೂ ನೀವು ನೆಗ್ಲೆಕ್ಟ್ ಮಾಡೋದಾದ್ರೆ ಅಧಿವೇಶನ ಸಂದರ್ಭದಲ್ಲಿ ನಾವು ಯಥೇಚ್ಛವಾಗಿ ಅಂಬೇಡ್ಕರ್ ಸೇನಾನಿಗಳೇನಿದ್ದೀವೋ ಸರ್ಕಾರದಲ್ಲಿರುವಂತಹ ಸಾರ್ವಜನಿಕ ಕಂದಾಯದ ಹಣವನ್ನ ದುರುಪಯೋಗ ಆಗೋದಕ್ಕೆ ನಾವು ಬಿಡೋದಿಲ್ಲ. ಏನು ಅಧಿವೇಶನ ಪ್ರಾರಂಭ ಆಗುತ್ತೋ ಪ್ರಾರಂಭದ ದಿನದಂದೇ ಫ್ರೀಡಂ ಪಾರ್ಕ್ನಿಂದ ವಿಧಾನಸೌಧದವರೆಗೂ ಕಾಲ್ನಡಿಗೆ ಜಾಥೆಯಲ್ಲಿ ಹೋಗಿ ಇದರ ಸಮರ್ಪಕವಾದಂಥ ದಾಖಲಾತಿಗಳನ್ನ ಸನ್ಮಾನ್ಯ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರಿಗೆ ತಲುಪಿಸುವಂಥ ಕೆಲಸ ಆಗುತ್ತೆ. ಈ ಮೂವತ್ತೆರಡು ಕಾಮಗಾರಿಗಳಲ್ಲಿ ಆಗಿರುವಂಥ ಅಕ್ರಮವನ್ನ ಸಿ ಐ ಡಿ ತನಿಖೆಗೆ ಒಪ್ಸೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತೇಳಿ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮತ್ತು ಕೆ I D B ಅಧಿಕಾರಿಗಳಿಗೆ ಸಂದೇಶ ರವಾನೆ ಮಾಡ್ತಾ ಇದ್ದೀವಿ.